ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ರಾಜ್ಯದಲ್ಲಿ ಹಲವಾರು ವಿಶ್ವವಿದ್ಯಾಲಯಗಳಿವೆ. ಕೆಲವೊಂದಿಷ್ಟು ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕಂತಾನೆ ಇವೆ ಆ್ಯಂಡ್ ಹೆಸರುವಾಸಿ ಆಗಿವೆ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದಿಷ್ಟು ವಿಶ್ವವಿದ್ಯಾಲಯಗಳಿವೆ. ನಿಜವಾಗ್ಲೂ ನೀವೇನಾದರೂ ಈ ವಿಶ್ವವಿದ್ಯಾಲಯಗಳಿಗೆ ಭೇಟಿ ಕೊಟ್ಟು ವಿಶ್ವವಿದ್ಯಾಲಯಗಳ ಸಾಧನೆಗಳನ್ನು ಕೇಳಿಬಿಟ್ರೆ ನೀವು ಒಂದು ರೀತಿ ಆಶ್ಚರ್ಯಚಕಿತರಾಗ್ಬಿಡ್ತೀರ. ಪಾಸಿಟಿವ್ ಸಾಧನೆಗಳಲ್ಲ, ಕಂಪ್ಲೀಟಾಗಿ ನೆಗೆಟಿವ್ ಸಾಧನೆಗಳೇ ಇವ್ರದ್ದು. ಡೈರೆಕ್ಟಾಗಿ ನೇರವಾಗಿ ಈ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದ ನೀವು ವಿದ್ಯಾರ್ಥಿಗಳನ್ನು ಕೇಳಿದರೆ ಅವ್ರು ಹೇಳ್ಬಿಡ್ತಾರೆ, ಅವ್ರು ಗುಣಗಾನನೇ ಮಾಡ್ತಾರೆ, ಇಷ್ಟು ಉತ್ಕೃಷ್ಟವಾದ ವಿಶ್ವವಿದ್ಯಾಲಯ ಅಂತ. ತುಂಬ ಜನ ನನಗೂ ಕೂಡ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಈ gulbarga university ಮತ್ತು ರಾಯಚೂರು ಯೂನಿವರ್ಸಿಟಿ ಬಗ್ಗೆ ಒಂದಿಷ್ಟು ಏನಾದರೂ ವಿದ್ಯಾರ್ಥಿ ಸಂಘಟನೆ ಮೂಲಕ ಕ್ರಮಗಳನ್ನು ತೆಗೆದುಕೊಳ್ಳಿ. ಕಾರಣ, ಅಂಕಪಟ್ಟಿಗಳನ್ನು ಕೊಡೋದಕ್ಕೆ ತುಂಬ ಡಿಲೇ ಮಾಡ್ತಾರೆ, ಅಂಕಪಟ್ಟಿಗಳಲ್ಲಿ ಕರೆಕ್ಷನ್ ಇದ್ದರೆ ಅದಕ್ಕೆ ಹಣವನ್ನು ಬೇಡಿಕೆ ಇಡ್ತಾರೆ. ಈ ಎಲ್ಲ ವಿಷಯಗಳಿಂದ ಬೇಸತ್ತು ಹೋಗಿದ್ದೀವಿ ನಾವು. ಇನ್ ಕೇಸ್ ನಮ್ಮದು ಡಿಗ್ರಿ ಮುಗಿದ್ರು ನಾವು ಬೇರೆ ಯೂನಿವರ್ಸಿಟಿಗೆ ಏನಾದರೂ ಮಾಸ್ಟರ್ಸ್ ಮಾಡೋಕ್ಕೆ ಹೋದರೆ ಕಾನ್ವೊಕೇಶನ್ ಕೊಡೋದಕ್ಕೂ ನಮಗೆ ತುಂಬ ಹಣಕ್ಕೆ ಬೇಡಿಕೆ ಇಡ್ತಾರೆ, ತುಂಬ ಲೇಟ್ ಪ್ರೊಸೆಸ್ ಆಗುತ್ತೆ, ರಿಸಲ್ಟ್ಗಳು ಡಿಲೇ ಆಗುತ್ತೆ. ವಿಶೇಷವಾಗಿ ಈ ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ ಎಫ್ ಡಿ ಎಸ್ ಡಿಗಳು ಕೋಟ್ಯಾಂತರ ರೂಪಾಯಿ ಹಣ ಮಾಡಿದಾರಂತೆ, ಕೇವಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ಗಳನ್ನು ಕೊಡೋದಕ್ಕೆ ಆ್ಯಂಡ್ ತಗೊಳ್ಳೋದಕ್ಕೆ. ಮಾರ್ಕ್ಸ್ ಕಾರ್ಡಲ್ಲಿ ಏನಾದರೂ ನಮ್ಮ ತಂದೆ ಹೆಸರು, ನಮ್ಮ ಹೆಸರು ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಸಾವಿರಾರು ರೂಪಾಯಿನ ಅವ್ರಿಗೆ ಕೊಡಲೇಬೇಕು. ಒಂದು ಅಂಕಪಟ್ಟಿ ಇಸ್ಕೊಳ್ಬೇಕು ಎಮರ್ಜೆನ್ಸಿ ಅಂದರೆ ಎರಡು ಸಾವಿರ ರೂಪಾಯಿ ಕೊಡಬೇಕಂತ ಅವ್ರಿಗೆ. ಇನ್ ಕೇಸ್ ನಿಮ್ದು ಏನಾದರೂ ಯಾವ್ದಾದ್ರು ಗೌರ್ಮೆಂಟ್ನ ಜಾಬ್ ಆಯಿತು, ವೆರಿಫಿಕೇಷನ್ಗೆ ಸಡನ್ನಾಗಿ ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಬೇಕಾಯಿತು, ನೀವು ವಿಶ್ವವಿದ್ಯಾಲಯಕ್ಕೆ ಹೋಗಿ ನನಗೆ ಮಾರ್ಕ್ಸ್ ಕಾರ್ಡ್ ಕೊಡಿ ಅಂತ ಹೇಳಿದರೆ ನಿಮ್ಮ ಜೇಬನ್ನು ಕಂಪ್ಲೀಟಾಗಿ ಖಾಲಿ ಮಾಡಿ ಕಳಿಸ್ತಾರೆ ಅಲ್ಲಿರುವಂಥ ಯಾರಿದ್ದಾರೆ ಕೆಲಸಗಾರರು. ಇಷ್ಟು ಭ್ರಷ್ಟ ವ್ಯವಸ್ಥೆಯಿಂದ ಈ ಒಂದು gulbarga university ಕೂಡಿದೆ. ಈಗ ಆಲ್ರೆಡಿ ನಿನ್ನೆ ಅಲ್ಲದೆ ಮೊನ್ನೆ ಲೋಕಾಯುಕ್ತ ದಾಳಿ ಕೂಡ ಆಗಿದೆ. ಎಸ್ ಪಿ ಉಮೇಶ್ ಅವರ ನೇತೃತ್ವದಲ್ಲಿ ಲೋಕಾಯುಕ್ತ ದಾಳಿ ಯಾಕಾಗಿದೆ ಅಂತಂದರೆ, ಇದರಿಂದ ಬೇಸತ್ತಂಥ ಅಭ್ಯರ್ಥಿಗಳು ನೇರವಾಗಿ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ದಾರೆ, ಈ ರೀತಿ ಬರೀ ಮಾರ್ಕ್ಸ್ ಕಾರ್ಡ್ ಕೊಡೋದಕ್ಕೆ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು ಅಂತ. ಇನ್ನು ರಾಯಚೂರು ಯೂನಿವರ್ಸಿಟಿದು ಒಂದು ಕತೆ ಅಂದರೆ, ಇವತ್ತ ಪ್ರಿಂಟ್ ಮಾಡೋಕೆ ಮಷೀನೇ ಇಲ್ವಂತೆ ಮಾರ್ಕ್ಸ್ ಕಾರ್ಡು. ಈಗ ಬೇರೆ ವಾಲ್ಮೀಕಿ ಯೂನಿವರ್ಸಿಟಿ ಅಂತ ಹೆಸರಾಗಿದೆ. ಸೊ ಅದಕ್ಕೆ ಮಾರ್ಕ್ಸ್ ಕಾರ್ಡ್ಗಳು ಕೊಡಲ್ವಂತೆ. ಅವುಗಳ ಮಾರ್ಕ್ಸ್ ಕಾರ್ಡ್ ಅಂಕಪಟ್ಟಿಗಳ ಮೇಲೆ ಹೊಸ ವಿಶ್ವವಿದ್ಯಾಲಯ ಏನಾಗಿದೆ ಅದರ ಹೆಸರು ಪ್ರಿಂಟ್ ಆಗ್ಬೇಕಂತ. ಹಾಗಾದ್ರೆ ಉಳಿದವರೆಲ್ಲ ಏನು ಬೇರೆ ಅಡ್ಮಿಷನ್ ಆಗದೆ ಆ ಹೆಸರು ಪ್ರಿಂಟ್ ಆಗೋದಕ್ಕೆ ಕಾಯ್ಕೊಂಡು ಕೂತ್ಕೋಬೇಕಾ? ನೀವು ಕೆಲಸ ಮಾಡುವ ಕಾರ್ಯವೈಖರಿ ಯಾವ ರೀತಿ ಇದೆ? ವಿದ್ಯಾರ್ಥಿಗಳು ನಿಮ್ಮ ವಿಶ್ವವಿದ್ಯಾಲಯನ ಆಯ್ಕೆ ಮಾಡಿಕೊಂಡು ಪದವಿ ಮುಗಿಸೋದು ಯಾಕೆ? ಅಥವಾ ಬೇರೆ ವಿಶ್ವವಿದ್ಯಾಲಯಗಳಿಗೆ ಅವರು ಅಡ್ಮಿಷನ್ ಆಗಬಾರ್ದಾ? ಎಲ್ಲಿವರೆಗೂ ಈ ರೀತಿ ಭ್ರಷ್ಟ ವ್ಯವಸ್ಥೆಯನ್ನು ಮಾಡ್ಕೊಂಡು, ಮೊದಲೇ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗ ಹಿಂದುಳಿದು ಹೋಗಿದೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ. ಇನ್ನು ನೀವು ಅದನ್ನು ಮತ್ತಿಷ್ಟು ಹಿಂದುಳಿಸುವಂಥ ಕೆಲಸವನ್ನು ಈ ರೀತಿ ನಿಮ್ಮ ಭ್ರಷ್ಟ ವ್ಯವಸ್ಥೆಯಿಂದ ಮಾಡ್ತಾ ಇದ್ರ.
ಅಷ್ಟೇ ಅಲ್ಲದೆ ಅಲ್ಲಿ ಹೈಲಿ ಇನ್ಫ್ಲುಯೆನ್ಸ್ಡ್ ಇರೋ ಎಸ್ ಡಿ ಎಫ್ ಡಿಗಳು ಇರ್ತಾರಂತೆ. ಅವ್ರ ಹತ್ರ ಹೋಗಿ ಹೆಚ್ಚು ಕಮ್ಮಿ ಏನಾದರೂ ಮಾತಾಡಿದ್ರೆ ನೇರವಾಗಿ ಅವರು ಸಂಬಂಧಪಟ್ಟ ರಾಜಕೀಯ ಪ್ರಭಾವಿ ರಾಜಕೀಯಗಳಿಗೆ ಫೋನ್ ಮಾಡಿ ಹೇಳ್ತಾರಂತೆ, ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅಂತ. ನಾವು ನೇರವಾಗಿ ವಿದ್ಯಾರ್ಥಿಗಳೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಬಗ್ಗೆ. ಈಗ ಈ ಮಾಹಿತಿ ನಮಗೆ ಸಿಕ್ಕಿದೆ, ಈ ಹಿಂದೆ ಕೂಡ ಇತ್ತು, ಬಟ್ ಈಗ ಇದು ತುಂಬ ಸೀರಿಯಸ್ ಇಶ್ಯೂ ಆಗಿರೋದ್ರಿಂದ ಸದ್ಯದಲ್ಲೇ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡ್ತೇನೆ. ಆ್ಯಂಡ್ ಸಂಬಂಧಪಟ್ಟ ಯಾರು ನೊಂದ ಅಭ್ಯರ್ಥಿಗಳಿದ್ದಾರೆ ಅವ್ರ ಜೊತೆ. ಹಾಗೆ ಮುಂಬರುವ ದಿನಗಳಲ್ಲಿ ಈ ವಿಷಯ ಈಗ ಆಲ್ರೆಡಿ ಲೋಕಾಯುಕ್ತ ಕೂಡ ಮುಟ್ಟಿದೆ. ಇದೇನಾದರೂ ಸುಧಾರಣೆ ಕಂಡು ಬಂದಿಲ್ಲ ಅಂದರೆ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ನಿಮ್ಮ ವಿಶ್ವವಿದ್ಯಾಲಯದ ಮುಂದೆ ಪ್ರತಿಭಟನೆ ಕೂಡ ಮಾಡಬೇಕಾಗತ್ತೆ. ಖಂಡಿತವಾಗಿ ಈ ಒಂದು ವಿಷಯದಲ್ಲಿ ತುಂಬ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಳಲೇಬೇಕು. ಬರೀ ಮಾರ್ಕ್ಸ್ ಕಾರ್ಡ್ ಡೀಲಿಂಗು ಅದಾದರೆ ಓಕೆ, ಸಣ್ಣ ಪುಟ್ಟ ತಿದ್ದುಪಡಿಗೂ ಕೂಡ ನೀವು ಸಾವಿರಾರು ರೂಪಾಯಿ ವಿದ್ಯಾರ್ಥಿಗಳಿಂದ, ಬಡ ಅಭ್ಯರ್ಥಿಗಳಿಂದ ಸುಲಿಗೆ ಮಾಡ್ತೀರಿ ಅಂದರೆ, ಒಬ್ಬ ಯಾರೋ ಬಡ ವಿದ್ಯಾರ್ಥಿ ಕಾಲಲ್ಲಿ ಚಪ್ಪಲಿನೂ ಇಲ್ಲದೆ ವಿಶ್ವವಿದ್ಯಾಲಯಕ್ಕೆ ಮಾರ್ಕ್ಸ್ ಕಾರ್ಡ್ ತೆಗೆದುಕೊಳ್ಳೋಕೆ ಹೋದರೆ ಆತನ ಹತ್ರ ದುಡ್ಡಿಲ್ಲ ಅಂತಂದ್ರೆ ನೀನು ಫೋನ್ ಇಟ್ಟು ಹೋಗಿ ದುಡ್ಡು ತೊಗೊಂಬಂದು ಆಮೇಲೆ ಮಾರ್ಕ್ಸ್ ಕಾರ್ಡ್ ತೊಗೊಂಡು ಹೋಗು ಅಂತ ಹೇಳ್ತಾರಂತೆ. ಎಷ್ಟು ನಾಚಿಕೆಯನ್ನು ಬಿಟ್ಟು ಇವ್ರು ನಿಂತಿರ್ಬೋದು ಅಂತ. ಅದಕ್ಕೆ ಈ ವಿಷಯವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಈಗ ಆಲ್ರೆಡಿ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಾಗ ಒಂದು ಪತ್ರವನ್ನು ಕೂಡ ಮಾನ್ಯ ಸಚಿವರಿಗೂ ಕೂಡ, ಉನ್ನತ ಶಿಕ್ಷಣ ಸಚಿವರಿಗೆ ಬರೀಬೇಕು ಅನ್ನೋದಿದೆ. ಆ್ಯಂಡ್ ಈ ವಿಷಯವನ್ನು ಕಂಪ್ಲೀಟಾಗಿ ಒಂದು ಮುಖ್ಯವಾಹಿನಿಗೆ ತರಲೇಬೇಕು. ಈಗ ಆಲ್ರೆಡಿ ತುಂಬ ಸಾರಿ ಈಗ ನೀವು ಗೂಗಲಲ್ಲಿ ಹೋಗಿ gulbarga university ಅಂತ ಸರ್ಚ್ ಮಾಡಿದರೆ ಬರೀ ಸ್ಕ್ಯಾಮು ಫ್ರಾಡ್ಗಳೇ ಬರ್ತಾ ಹೊರತು ಆ ಯೂನಿವರ್ಸಿಟಿಯ ಬಗ್ಗೆ ಒಂದೇ ಒಂದು ಒಳ್ಳೆಯ ಸಾಧನೆ ಕೆಲಸ ಬಗ್ಗೆ ಬರೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಹೊಲಸು ಎಬ್ಬಿಸಿಬಿಟ್ಟಿದ್ದಾರೆ ಯೂನಿವರ್ಸಿಟಿಯನ್ನು. ಸೊ ನೋಡೋಣ ಇದ್ರ ಬಗ್ಗೆ ಏನಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.